ನಾನು ನೆರಿಯ ಘಟಕದ ತುರ್ತು ಸ್ಪಂದನ ಘಟಕದ ಸದಸ್ಯನಾಗಿ ನಾಗೇಶ್ ಬಿ ನೆರಿಯ. ಮುಂಜಾನೆ ಒಂದು 3:30ಕ್ಕೆ ನಮಗೆ ಆಕಸ್ಮಿಕವಾಗಿ ಒಂದು ಕಾಲ್ ಬಂತು. ತುರ್ತಾಗಿ ಗಾಳಿ ಮಳೆ ಬರುತ್ತಿರುವ ಕಾರಣ ಮನೆಗೆ ಮರ ಬಿದ್ದಿದೆ, ನೀವು ಸ್ಪಂದಿಸಬಹುದಾ ಎಂದು ಕೇಳಿದರು. ಈ 5:30 ಗಂಟೆಗೆ ಎದ್ದು ನಾನು ತುರ್ತಾಗಿ ನಾನು ಮತ್ತು ಸತೀಶ್ ಅವರು 5:30 ಗಂಟೆಗೆ ನಮ್ಮ ಮರ ಬಿದ್ದ ಬೈಲಿನ ಆ ಮನೆಗೆ ಹೋಗಿ ಭೇಟಿ ನೀಡಿದೆವು. ಬಂದು ಕ್ಲೀನ್ ಮಾಡಿ ಕೊಡ್ತೇವೆ ಅನ್ನ ಹೇಳಿದೆವು. 6:30 ಗಂಟೆಗೆ ಪಂಚಾಯಿತಿಯಿಂದ ಕಾಲ್ ಬಂತು, ಅನಿಯೂರಿನಲ್ಲಿ 2 ಮನೆಗೆ ಮರ ಬಿದ್ದಿದೆ ಅಂತ. ಮರ ಕಡಿಯುವ ಕೆಲಸವನ್ನು ನಾವು ಮಾಡಿದೆವು. ಅಲ್ಲಿಂದ ಪಂಚಾಯಿತಿನ ಹತ್ತಿರ ಇನ್ನೊಂದು ದೊಡ್ಡ ಬೃಹದಾಕಾರದ ಮರ ಬಿದ್ದ ಜಾಗಕ್ಕೆ ಬಂದು ವಾಸ ಮಾಡಲು ಒಂದು ಕೊಠಡಿಯು ಬಾಕಿ ಇಲ್ಲದಾಗೆ ಪೂರ್ತಿ ಹಾನಿಯಾಗಿದೆ. ತಕ್ಷಣ ಸ್ಪಂದಿಸಿ ಅವರಿಗೆ ಪಂಚಾಯಿತಿ ವತಿಯಿಂದ ಮನವಿ ನೀಡಿ ಒಂದು ಟರ್ಪಲನ್ನು ಇವಾಗ ತಾತ್ಕಾಲಿಕವಾಗಿ ಟರ್ಪಲನ್ನು ಹಾಕಿಕೊಟ್ಟಿದ್ದೇವೆ. ಆದ ನಂತರ ಅಲ್ಲಿ ಉಮೇಶ್ ಆಚಾರ್ಯನವರು ನಮಗೆ ಸ್ಪಂದಿಸಿದರು, ಹೇಗೆ ಹೇಗೆ ಮರ ಬಿದ್ದಿದೆ ಅಂತ. ಅವರನ್ನು ಬಂದು ಅವರ ಮನೆಗೂ ಬಂದು ಸ್ಪಂದಿಸಿ ಒಂದು 2-3 ಶೀಟ್ ಹೋಗಿದೆ, ಮನೆಯ ಮರದ ಶೆಡ್ಡಿನ ಮೇಲೆ ಬಿದ್ದ ಮರವನ್ನು ತೆರವು. ನಮ್ಮ ಜೊತೆಗೆ ನೆರೆಯ ಘಟಕದ ಸದಸ್ಯರಲ್ಲದೆ ಉಜಿರೆ ಘಟಕದ ಸದಸ್ಯರು, ಶಿಶಿಲ ಘಟಕದ ಸದಸ್ಯರು, ಅರಿಶಿನಮಕ್ಕಿ ಘಟಕದ ಸದಸ್ಯರು, ಬೆಳಲು ಘಟಕದ ಸದಸ್ಯರು ಈಗ ಸ್ಪಂದಿಸಿದರು. ತುರ್ತಾಗಿ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದಲ್ಲಿ ಈ ಥರ ಸ್ಪಂದನೆ ಯಾವ ಒಂದು ವ್ಯಕ್ತಿಯಿಂದಲೂ ಮಾಡಲು ನಿರೀಕ್ಷಿಸಲು ಸಾಧ್ಯವಾಗದ ಒಂದು ಕೆಲಸವನ್ನು ತುರ್ತಾಗಿ ಮಾಡಿದರು, ಸ್ಪಂದಿಸಿದರು ಅನ್ನುವ ಒಂದು ಮಾತು ಅವರಿಂದ ಕೇಳುವ ಸಮಯದಲ್ಲಿ ನಮಗೆ ನಮ್ಮ ಮನೆಯನ್ನು ಮರೆತು ಮಾಡುವ ಅನ್ನುವ ಒಂದು ಹುಮ್ಮಸ್ಸು ಬಂತು. ಸ್ಪಂದಿಸಿದ ಶೌರ್ಯ ಘಟಕಕ್ಕೆ ಎಲ್ಲರೂ ತುಂಬು ಹೃದಯದ ಜಾತಿ ಮತ ಅಲ್ಲದೆ ಎಲ್ಲರೂ ತುಂಬು ಹೃದಯದ ಧನ್ಯವಾದಗಳನ್ನು ನೀಡಿದರು. ನಿರೀಕ್ಷಿಸದೆ ಕೆಲಸ ಮಾಡ್ತಿದ್ದೇವೆ. ಒಂದು ಹೊತ್ತಿನ ಊಟಕ್ಕೂ ನಮಗೆ ಕ್ಷೇತ್ರವೇ ಆಸರೆಯಾಗಿರುವುದರಿಂದ ಇವತ್ತು ಪ್ರತಿಯೊಂದು ಕ್ಷೇತ್ರದ ಏನು ಕ್ಷೇತ್ರದಿಂದ ಕೆಲಸವನ್ನು ಮಾಡಲು ನಮಗೆ ಆ ಕಡೆಯಿಂದ ಅನುವು ಕೊಡ್ತಾರೋ ಅದನ್ನು ಚಾಚು ತಪ್ಪದೆ ನಾವು ಮಾಡುವ ಆಸೆ ನನ್ನದು.